ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಖಂಡಿಸಿ ನಗರದಲ್ಲಿ Congress ಪಕ್ಷದಿಂದ ಪ್ರತಿಭಟನೆ. KOLAR ಜಿಲ್ಲಾ Congress ಪಕ್ಷದ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀನಾರಾಯಣರವರ ನೇತೃತ್ವದಲ್ಲಿ ನಗರದ ಎಂಜಿ ರಸ್ತೆಯಲ್ಲಿರುವ ಮಹಾತ್ಮ ಗಾಂಧೀಜಿ ಪ್ರತಿಮೆ ಮುಂಭಾಗದ ವೇದಿಕೆಯಲ್ಲಿ ಇತ್ತೀಚೆಗೆ ಕೇಂದ್ರ ಸರ್ಕಾರವು ಮಂಡಿಸಿದ ಬಜೆಟ್ನಲ್ಲಿ ರಾಜ್ಯಕ್ಕೆ ಆಗಿರುವ ಅನ್ಯಾಯ ಮತ್ತು ಕೇಂದ್ರ ಸರ್ಕಾರವು ರಾಜ್ಯದ ಬಗ್ಗೆ ಹೊಂದಿರುವ ಮಲತಾಯಿ ಧೋರಣೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣರವರು ಮಾತನಾಡಿ, ಕೇಂದ್ರ ಸರ್ಕಾರವು ಬಜೆಟ್ ಮಂಡಿಸಿದಾಗ ರಾಜ್ಯ ಸರ್ಕಾರವನ್ನು ನಿರ್ಲಕ್ಷ್ಯ ಮಾಡಿದ್ದು, ತಮ್ಮ ಅಧಿಕಾರ ಉಳಿಸಿಕೊಳ್ಳಲು ಮಿತ್ರ ಪಕ್ಷಗಳನ್ನು ಮೆಚ್ಚಿಸಲು ಬಿಹಾರ ಮತ್ತು ಆಂಧ್ರಕ್ಕೆ ಹೆಚ್ಚಿನ ಅನುದಾನ ನೀಡಿದೆ ಎಂದು ದೂರಿದರು.
ಮೊನ್ನೆ ನಮ್ಮ ಕೇಂದ್ರ ಸರ್ಕಾರ ಮಂಡಿಸಿದ ಬಜೆಟ್ ವಿರುದ್ಧ ನಾವು ನಮ್ಮ ರಾಜ್ಯದಾದ್ಯಂತ Congress ಪಕ್ಷದ ವತಿಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಅದರ ಹಿನ್ನೆಲೆಯಲ್ಲಿ ನಮ್ಮ KOLAR ಜಿಲ್ಲಾ Congress ಸಮಿತಿ ಮತ್ತು ಎಲ್ಲ ಕಾರ್ಯಕರ್ತರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮುಖಂಡರು ಇವರ ವತಿಯಿಂದ ಇವತ್ತು ಕೋಲಾರದಲ್ಲಿ ನಾವು ಈ ಪ್ರತಿಭಟನೆಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಮುಖಂಡರು ಭಾಗವಹಿಸಿದ್ದಾರೆ. ಮುಖ್ಯವಾಗಿ ನಮ್ಮ ಬ್ಲಾಕ್ Congress ಅಧ್ಯಕ್ಷರಾದಂಥ ಪ್ರಸಾದ್ ಬಾಬು ಅವರು ಭಾಗವಹಿಸಿದ್ದಾರೆ, ಕೂಡಾದ ಅಧ್ಯಕ್ಷರಾದಂಥ ಅನೀಫ್ ಭಾಯ್ ಭಾಗವಹಿಸಿದ್ದಾರೆ, ಹಾಗೆಯೇ ನಮ್ಮ ಎಸ್ ಸಿ ಸೆಲ್ನ ಅಧ್ಯಕ್ಷರಾದಂತಹ ಜಯದೇವ್ ಅವರು ಭಾಗವಹಿಸಿದ್ದಾರೆ, ಎಸ್ ಟಿ ಸೆಲ್ನ ಅಧ್ಯಕ್ಷರಾದಂತಹ ನಾಗರಾಜ್ ಅವರು ಭಾಗವಹಿಸಿದ್ದಾರೆ, ನಮ್ಮ ಶಾಸ್ತ್ರಿ ಅವರು ಭಾಗವಹಿಸಿದ್ದಾರೆ, ಸುಧೀರ್ ಅವರು ಭಾಗವಹಿಸಿದ್ದಾರೆ, ಮತ್ತೆ ಅಶ್ವಥ್ ರೆಡ್ಡಿ ಅವರು, ಆಮೇಲೆ ನಮ್ಮ ನವೀನ್ ಅವರು, ಆಮೇಲೆ ನಮ್ಮ ಎಲ್ಲ ಕಯ್ಯೂಂ ಬಾಯಿ, ಆ, ಆ, ಅಬ್ದುಲ್ ಕಯ್ಯೂಮ್ ಅವರು ಎಲ್ಲರೂ ಭಾಗವಹಿಸಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಆಗಿ ನಮ್ಮ ಗೌಡ್ರು, ಅರ್ಬಾಜ್ ಅವರು ಎಲ್ಲ ಮುಖ್ಯವಾಗಿ ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ. ನಮ್ಮ ಆ ನಮ್ಮ ಮುರಳಿ ಗೌಡ್ರು ಪುರಸಭಾ ಸದಸ್ಯರು, ತಬ್ರೇಜ್ ಅವರು ಭಾಗವಹಿಸಿದ್ದಾರೆ, ನಮ್ಮ ನಾಯ್ಡು ಅವರು ಭಾಗವಹಿಸಿದ್ದಾರೆ, ಹಾಗೆ ನಮ್ಮ ಗೌಡ್ರು ಮುನ್ರಾಜ್ ಅವರು ಭಾಗವಹಿಸಿದ್ದಾರೆ, ನಮ್ಮ ಬ್ಯಾಕ್ವರ್ಡ್ ಕ್ಲಾಸ್ನ ಮಂಜುನಾಥ್ ಅವರು ಭಾಗವಹಿಸಿದ್ದಾರೆ.
ಹೆಚ್ಚಿನ ಸುದ್ದಿಗಳಿಗಾಗಿ MulbagalTimes YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.